ರಸ್ತೆಯಲ್ಲಿ ದೇವಾಲಯ, ಮಸೀದಿ, ಚರ್ಚನ್ನ ನಿರ್ಮಿಸಿದ್ರೆ ಜನ ಏನು ಮಾಡಬೇಕು? ಬಿಬಿಎಂಪಿಗೆ ಹೈಕೋರ್ಟ್ ತರಾಟೆ. ಬೆಂಗಳೂರು ನಗರದ ಸುಂಕದಕಟ್ಟೆಯ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ರಸ್ತೆ ಒತ್ತುವರಿಯನ್ನ ಮಾಡಿ ದೇವಾಲಯ ನಿರ್ಮಿಸುವುದಕ್ಕೆ ಬುಧವಾರ ತೀವ್ರ ಆಕ್ಷೇಪ ಹೈಕೋರ್ಟ್ ವ್ಯಕ್ತಪಡಿಸಿತ್ತು. ಸಾರ್ವಜನಿಕ ರಸ್ತೆಯಲ್ಲಿ ದೇವಾಲಯ, ಮಸೀದಿ, ಚರ್ಚನ್ನ ನಿರ್ಮಿಸಿದ್ರೆ ಜನರು ಏನು ಮಾಡಬೇಕು ಅಂತ ಬಿಬಿಎಂಪಿಗೆ ಪ್ರಶ್ನೆಯನ್ನ ಮಾಡಿದೆ. ಸುಂಕದಕಟ್ಟೆಯ ಸಿ ಹೊನ್ನಯ್ಯ ಮತ್ತಿತರರು ರಸ್ತೆ ಒತ್ತುವರಿ ಮಾಡಿ ಸಲ್ಲಾಪುರದಮ್ಮ ದೇವಾಲಯ ಟ್ರಸ್ಟ್ ಸದಸ್ಯರು ದೇವಾಲಯವನ್ನ ನಿರ್ಮಿಸ್ತಾ ಇರುವುದಕ್ಕೆ ಆಕ್ಷೇಪಿಸಿ ಸಲ್ಲಿಸಿರುವಂತಹ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ವಿಚಾರಣೆಯನ್ನ ಮುಖ್ಯ ನ್ಯಾಯಮೂರ್ತಿ ಪ್ರಸನ್ನ ಬಾಲಚಂದ್ರ ವರಾಳೆ ಮತ್ತು ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಅವರ ನೇತೃತ್ವದ ವಿಭಾಗೀಯ ಪೀಠ ವಿಚಾರಣೆಯನ್ನ ನಡೆಸಿತು. ಅರ್ಜಿದಾರರ ಪರ ವಕೀಲರು ಸರ್ಕಾರಿ ರಸ್ತೆ ಒತ್ತುವರಿಯನ್ನ ಮಾಡಿ ದೇವಸ್ಥಾನವನ್ನ ನಿರ್ಮಿಸ್ತಾ ಇರುವುದಲ್ಲದೆ ಓಡಾಟಕ್ಕೆ ಕೂಡ ರಸ್ತೆಯನ್ನ ನಿರ್ಬಂಧಿಸಿದ್ದಾರೆ ಅಂತ ಪೀಠ ಗಮನವನ್ನ ಸೆಳೆದರು. ಆಗ ನ್ಯಾಯಮೂರ್ತಿಯಾಗಿರುವಂತಹ ಕೃಷ್ಣ ಎಸ್ ದೀಕ್ಷಿತ್ ಅವರು ಸಾರ್ವಜನಿಕ ರಸ್ತೆ ಒತ್ತುವರಿಯನ್ನ ಮಾಡಿ ದೇವಾಲಯವನ್ನ ನಿರ್ಮಿಸಲಾಗಿದೆಯೇ? ಬಿಬಿಎಂಪಿ ವರದಿ ಏನಿದೆ? ಸಾರ್ವಜನಿಕ ರಸ್ತೆಯನ್ನ ದೇವಸ್ಥಾನ ಅಥವಾ ಬೇರೆ ಪೂಜಾ ಸ್ಥಳ ನಿರ್ಮಿಸಲು ಬಳಸಬಹುದೇ ಎನ್ನುವುದಕ್ಕೆ ದಾಖಲೆ ಎಲ್ಲಿದೆ? ಬಿಬಿಎಂಪಿ ಕತೆ ನಮಗೆ ಬೇಕಿಲ್ಲ. ಸಾರ್ವಜನಿಕ ರಸ್ತೆಯಲ್ಲಿ ದೇವಸ್ಥಾನವನ್ನ ನಿರ್ಮಿಸಲಾಗಿದೆಯೇ ಇಲ್ಲವೇ ಎನ್ನುವುದು ನಮಗೆ ಬೇಕು. ನಾವು ಸಾರ್ವಜನಿಕರ ಆಸ್ತಿಯ ರಕ್ಷಕರು, ಇದು ಖಾಸಗಿ ಆಸ್ತಿ ಅಲ್ಲ. ಸಾರ್ವಜನಿಕ ರಸ್ತೆಯಲ್ಲಿ ದೇವಾಲಯ, ಮಸೀದಿ, ಚರ್ಚನ್ನ ನಿರ್ಮಿಸಿದವರೇ ಜನರು ಏನು ಮಾಡಬೇಕು? ಬಿಬಿಎಂಪಿಯ ಅಫಿಡವಿಟ್ನಲ್ಲಿ ಒತ್ತುವರಿಯಾಗಿದೆ ಅಂತ ಎಲ್ಲಿ ಉಲ್ಲೇಖ ಮಾಡಿದ್ದೀರಿ? ಸಾರ್ವಜನಿಕ ಸ್ಥಳದಲ್ಲಿ ದೇವಾಲಯವನ್ನ ನಿರ್ಮಿಸಿದ್ರೆ ನಾವು ಅದನ್ನ ಸಹಿಸುವುದಿಲ್ಲ. ಬಿಬಿಎಂಪಿ ವರದಿಯ ಆಧಾರದಲ್ಲಿ ನಮಗೆ ಆ ಭಾವನೆ ಇದೆ ಅಂತ ಹೇಳಿದ್ರು. ಅಂತಿಮವಾಗಿ ಪೀಠವು ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಬಿಬಿಎಂಪಿ ಅಫಿಡವಿಟ್ ಅನ್ನ ಸಲ್ಲಿಸಿದ್ದು, ಅದರಲ್ಲಿ ದೇವಸ್ಥಾನ ನಿರ್ಮಿಸಲು ರಸ್ತೆ ಒತ್ತುವರಿ ಮಾಡಲಾಗಿದೆಯೇ ಅಥವಾ ಟ್ರಸ್ಟ್ನ ಸದಸ್ಯರು ಹೇಳುವಂತೆ ಹಲವು ವರ್ಷಗಳಿಂದ ಅಲ್ಲಿ ದೇವಸ್ಥಾನ ಇತ್ತ ಎನ್ನುವುದನ್ನ ಉಲ್ಲೇಖಿಸಲು ವಿಫಲವಾಗಿದೆ ಅಂತ ಆದೇಶದಲ್ಲಿ ದಾಖಲಿಸಲಾಗಿದೆ. ಸಲ್ಲಾಪುರದಮ್ಮ ದೇವಾಲಯ ಟ್ರಸ್ಟ್ನ ಸದಸ್ಯರ ಪರವಾಗಿ ವಾದಿಸಿದ ಹಿರಿಯ ವಕೀಲ ರವಿಶಂಕರ್ ಅವರು ಅರ್ಜಿಗೆ ಆಕ್ಷೇಪಿಸಿದ್ರು. ಆದರೆ ಟ್ರಸ್ಟ್ ಪರವಾಗಿ ಇದುವರೆಗೆ ಆಕ್ಷೇಪಣೆ ಸಲ್ಲಿಕೆಯಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಆಕ್ಷೇಪಣೆಯನ್ನ ಸಲ್ಲಿಸಲು ಟ್ರಸ್ಟ್ಗೆ 3 ವಾರ ಕಾಲಾವಕಾಶ ನೀಡಲಾಗಿದೆ ಅಂತ ನ್ಯಾಯಾಲಯ ಆದೇಶ ಮಾಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.